ಓಕೆ, ಈ ವಿಡಿಯೋಗಳೆಲ್ಲ ದರ್ಶನ್ ಅವರ ಅಭಿಮಾನಿಗಳು ಬಳ್ಳಾರಿಯಿಂದ ಶೂಟ್ ಮಾಡಿ ಕಳಿಸ್ಕೊಟ್ಟಿದ್ದು, ಅವರಿಗೆ thanks ಹೇಳೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಬೆಳಗಿನ ಜಾವ ಕರೆಕ್ಟಾಗಿ ಹತ್ತು ಗಂಟೆ ಅಷ್ಟೊತ್ತಿಗೆ ಬಳ್ಳಾರಿ ಜೈಲಿಗೆ ದರ್ಶನ್ ಅವರು ಆಗಮಿಸಿದ್ರು. ಪರಪ್ಪನ ಅಗ್ರಹಾರದಿಂದ ಇಲ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಶಿಫ್ಟ್ ಮಾಡಿ ಆದಮೇಲೆ ಅವ್ರಿಗೆ ಮೆಡಿಕಲ್ ಚೆಕಪ್ ಇರುತ್ತೆ, ಅದು ಕೂಡ ಆಗಿದೆಯಂತೆ. ಇವಾಗ ಪರಪ್ಪನ ಅಗ್ರಹಾರದಲ್ಲಿ ಅವರಿದ್ದಂತಹ ಬ್ಯಾರಕಲ್ಲಿ ಸುತ್ತಮುತ್ತ ಎಷ್ಟೊಂದು ಸೆಲ್ಗಳಿತ್ತು. ಅಲ್ಲಿ ಈಸಿಯಾಗಿ ತುಂಬ ಜನ ಕೈದಿಗಳನ್ನ ಮಾತಾಡ್ಸೋಕ್ಕೆ ದರ್ಶನ್ ಅವ್ರಿಗೆ ಸಿಗ್ತಾ ಇತ್ತು. ಆದರೆ ಈ ಬಳ್ಳಾರಿಯಲ್ಲಿ ಇವ್ರನ್ನ ಇರಿಸ್ತಾ ಇರುವಂತಹ ಜಾಗದಲ್ಲಿ ಹೆಚ್ಚು ಕೈದಿಗಳು ಇವ್ರನ್ನ ಮಾತಾಡ್ಸೋಕ್ಕೆ ಸಿಗದೇ ಇರುವಂತಹ ಆ ಥರ ಒಂದು ಜಾಗದಲ್ಲಿ ದರ್ಶನ್ ಅವ್ರನ್ನ ಇರಿಸಿದಾರಂತೆ. ಸಿ ಸಿ ಟಿ ವಿನೂ ಕೂಡ ಅಳವಡಿಸಲಾಗಿದೆಯಂತೆ. ಆಮೇಲೆ ಅತಿ ಹೆಚ್ಚು ಸಿಬ್ಬಂದಿಗಳನ್ನ ಆ ಜಾಗದಲ್ಲಿ ಬಿಟ್ಟಿದಾರಂತೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಐದು ಜನ ಕೈದಿ ಇರ್ತಾರೆ ಅಂತ ತಿಳ್ಕೊಳ್ಳಿ. ಆ ಒಂದು ಜಾಗದಲ್ಲಿ, ಪರ್ಟಿಕ್ಯುಲರ್ ಜಾಗದಲ್ಲಿ ಒಂದು ಇಪ್ಪತ್ತು ಜನ ಪೊಲೀಸವರೇ ಇರ್ತಾರೆ ಸುತ್ತಮುತ್ತ ಅವ್ರನ್ನ ವಾಚ್ ಮಾಡೋಕ್ಕೆ. ಸೊ ಆ ಥರ ಒಂದು ಸ್ಟ್ರಿಕ್ಟ್ ಆಗಿರೋಂಥ ಜಾಗದಲ್ಲಿ ದರ್ಶನ್ ಅವ್ರನ್ನ ಇರಿಸಿದಾರಂತೆ. ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಎಂಟ್ರಿ ಆಗಬೇಕಾದ್ರೆ ಒಂದು ಬ್ರ್ಯಾಂಡೆಡ್ ಟೀ ಶರ್ಟ್ನ ಹಾಕಿರ್ತಾರೆ, ಕೈಯಲ್ಲಿ ಖಡ್ಗ ಕೂಡ ಇರುತ್ತೆ. ಆಮೇಲೆ ಅವರು ಟೀ ಶರ್ಟ್ ಮೇಲೆ ಕೂಲಿಂಗ್ ಗ್ಲಾಸ್ ಕೂಡ ಇಟ್ಟಿರ್ತಾರೆ. ಈ ವಿಚಾರನ ಎಲ್ಲ ಮಾಧ್ಯಮಗಳಲ್ಲೂ ತುಂಬ ಹೈಲೈಟ್ ಮಾಡ್ತಾರೆ. ಅದಾದಮೇಲೆ ಪೊಲೀಸ್ ಬೆಂಗಾವಲು ವಾಹನ ಸಿಬ್ಬಂದಿಗಳಿಗೆ ಈ ಸಂಬಂಧ ನೋಟಿಸ್ ಬೇರೆ ಕೊಟ್ಟಿದ್ದಾರಂತೆ. ಆಮೇಲೆ ದರ್ಶನ್ ಅವರು ಕೈಯಲ್ಲಿ ಏನೋ ಕೆಂಪು ದಾರ ಕಟ್ಟಿರ್ತಾರೆ, ಅದನ್ನು ತೆಗೆಸ್ತಾರಂತೆ. ಆಮೇಲೆ ಕತ್ತಲ್ಲಿ ಏನೋ ಮಣಿ ಸರ ಇರುತ್ತಂತೆ, ಅದನ್ನು ತೆಗಿಸ್ತಾರಂತೆ. ಆಮೇಲೆ ಖಡ್ಗ ಹಾಕಿರ್ತಾರಲ್ಲ, ಅದನ್ನು ತೆಗ್ಸಿದ್ದಾರೆ. ಆಮೇಲೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರು, ಕ್ರೇಪ್ ಬ್ಯಾಂಡೇಜ್ನ ಅವ್ರು ಹಾಕೊಂಡಿದ್ರು ಯಾಕೆ ಅಂತ. ಅದನ್ನು ಕೂಡ ಪೊಲೀಸ್ ಅವರು ತೆಗ್ಸಿದ್ದಾರೆ. ಏನಕ್ಕೆ ತೆಗಿಸ್ತಾರೆ ಅಂತಂದರೆ, ಅದರಿಂದ ಏನಾದರೂ ಅನಾಹುತ ಮಾಡ್ಕೊಂಬಿಟ್ರೆ ಅಥವಾ ಬೇರೆಯವ್ರಿಗೆ ಅದರಿಂದ ಏನಾದರೂ ತೊಂದರೆ ಆದರೆ ಅನ್ನೋ ಒಂದು ದೃಷ್ಟಿಲಿ ಅದನ್ನೆಲ್ಲವನ್ನು ಕೂಡ ಏನೂ ಕೈದಿಗಳಿಗೆ ಸಿಗದೆ ಇರಂಗೆ ಎಲ್ಲವನ್ನೂ ಕೂಡ ಪೊಲೀಸವರು ವಶಪಡಿಸ್ಕೊಳ್ತಾರೆ. ತುಂಬ ಜನ ದರ್ಶನ್ ಅವರು ಏನಕ್ಕೆ ಕೈಗೆ ಆ ರೀತಿ ಹಾಕೊಂಡಿದ್ದಾರೆ, ಏನಾಗಿದೆ ಅವ್ರ ಕೈಗೆ ಅಂತ ಕೇಳ್ತಾ ಇದ್ರಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡೆವಿಲ್ ಶೂಟಿಂಗ್ ಟೈಮಲ್ಲಿ ಅವ್ರ ಕೈಗೆ ಪೆಟ್ಟ ಆಗುತ್ತೆ. ಅದಾದಮೇಲೆ ಅವರು ಟ್ರೀಟ್ಮೆಂಟ್ ಕೂಡ ತಗೊಂಡಿರ್ತಾರೆ. ಸರ್ಜರಿ ಆಗಿ ಒಂದಷ್ಟು ದಿನ ರೆಸ್ಟಲ್ಲೂ ಕೂಡ ಇರ್ತಾರೆ, ಅವರು ಶೂಟಿಂಗಲ್ಲೂ ಕೂಡ ಪಾಲ್ಗೊಂಡಿರಲ್ಲ. ಅದಾದಮೇಲೆ ಈ ಇನ್ಸಿಡೆಂಟ್ ಎಲ್ಲ ನಡೆಯುತ್ತೆ. ಅದೇನಕ್ಕೆ ಕೈಗೆ ಹಾಕೊಳ್ತಾರೆ ಅಂದರೆ, ಸಮ್ಟೈಮ್ಸ್ ಬೆಳಗಿನ ಜಾವ ಚಳಿಗೂ ಕೂಡ ಅಲ್ಲಿ ಪೇಯ್ನ್ ಬರೋ ಸಾಧ್ಯತೆ ಇರತ್ತೆ, ಅಥವಾ ಸ್ಟ್ರೆಂತ್ ಸಿಗಲಿ ಅಂತ, ಅಥವಾ ಒಂದು ಸಪೋರ್ಟ್ ಸಿಗಲಿ ಅಂತ, ಅಥವಾ ಊತ ಏನಾದ್ರು ಇತ್ತು ಅಂದರೆ ಕಡಿಮೆ ಆಗುತ್ತೆ ಅಂತ. ಒಟ್ಟಲ್ಲಿ ಅವ್ರಿಗೆ ಅದು ಹಾಕೊಳ್ಳೋದ್ರಿಂದ ಏನೋ ಒಂದು ರಿಲ್ಯಾಕ್ಸೇಷನ್ ಸಿಗ್ತಿರತ್ತೆ, ಹಾಗಾಗಿ ಅದನ್ನು ಹಾಕೊಂಡಿರ್ತಾರೆ. ಬಟ್ ಈ ಬಳ್ಳಾರಿ ಜೈಲಲ್ಲಿ ಅವ್ರು ಎಂಟ್ರಿ ಆದಾಗ ಅದನ್ನು ನೋಡಿ ಅದನ್ನೆಲ್ಲ ತೆಗ್ಸಿ ಇಟ್ಟಿದ್ದಾರೆ. ಸೊ ಅದನ್ನು ಬೇಕು ಅಂದರೆ ಎಗೈನ್ ಮತ್ತೆ ಕೋರ್ಟ್ಗೆ ಏನಾದರೂ ಕೇಳಬೇಕಾಗತ್ತೆ, ಅಥವಾ ಡಾಕ್ಟ್ರು ಮತ್ತೆ ಕೊಡ್ಬೋದು ಕೊಡಿ ಅಂತ ಹೇಳ್ಬೋದು, ಅಥವಾ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಆವಾಗ ಅವ್ರಿಗೆ ಮತ್ತೆ ಕೊಡೋ ಚಾನ್ಸಸ್ ಇರುತ್ತೆ, ಇಲ್ಲ ಅಂತಂದರೆ ಕೊಡೋದಿಲ್ಲ ಅವರು. ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಮೇಲೆ ದರ್ಶನ್ ಅವ್ರದ್ದು ಕೈದಿ ನಂಬರ್ ಬದಲಾಗಿದೆ, ಐದು ಒಂದು ಒಂದು ಅವ್ರದ್ದು ಹೊಸ ಕೈದಿ ನಂಬರು. ಆಮೇಲೆ ಅಭಿಮಾನಿಗಳು ಹೇಳ್ತಾ ಇದ್ರು, ಪಾಪ ಹೊರಗಡೆ ಬಿಸ್ಕೆಟ್ ತೊಗೊಂಡೋದ್ರಂತೆ ಅವರಿಗೆ ಕೊಡಬೇಕು ಅಂತ. ಅವರಿಗೆ ಆ ಥರ ತೊಗೊಂಡೋಗಿ ಕೊಟ್ಟರೆ ತೊಗೊತಾರ ಪೊಲೀಸವರು, ನನಗೆ ಗೊತ್ತಿಲ್ಲ. ತೊಗೊಂಡ್ಮೇಲೆ ಅಲ್ಲಿ ಒಳಗಡೆ ಕೊಡ್ತಾರ, ಅದು ನನಗೆ ಗೊತ್ತಿಲ್ಲ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.